There is a team. ನಂದೊಂದು ಟೀಮ್. ಈಗ ಇನ್ಲ್ಯಾಂಡ್ ಲೆಟ್ರಿಂದ ಹಿಡಿದು ಪ್ರತಿಯೊಂದು ಹೆಂಗೆ ಯೋಚನೆ ಮಾಡಿದ್ನಲ್ಲ, ಹಾಗೆ ನನ್ನ ಮದುವೆನೂ ಕೂಡ ಒಂದು ಬೇರೆ ಥರ ಒಂದು ಮೆಮೊರೇಬಲ್ ಡಾಕ್ಯುಮೆಂಟ್ ಆಗಬೇಕು ಅನ್ನೋ ಥರದ್ದನ್ನು ಪ್ರತಿಯೊಂದನ್ನು ನಮ್ಮ ಜೊತೆ ತುಂಬ ಹಿಂದಿನಿಂದ ಟ್ರಾವೆಲ್ ಮಾಡ್ತಿರೋ ಒಂದು ಟೀಮ್ ಇದೆ. ಇಲ್ಲೂ ಕೂತಿದ್ದಾರೆ, ಇದನ್ನು ಕೂಡ ಅವರು ಕವರ್ ಮಾಡ್ತಿದ್ದಾರೆ. ಸೊ ಡೆಫಿನೆಟ್ಲಿ ನನ್ನ ಮದುವೆದೊಂದು ಬೇರೆ ಥರದೊಂದು ಡಾಕ್ಯುಮೆಂಟ್ ಸಿಗುತ್ತೆ, ಬೇರೆ ಥರದ್ದೊಂದು ಡಾಕ್ಯುಮೆಂಟ್ರಿ, ಅಂದರೆ ಮದುವೆ ವಿಡಿಯೋ ಸಿಗುತ್ತೆ. ಬಟ್ ಅದು ಬೇರೆ ಏನೂ ನಾನಿನ್ನೂ ಯೋಚನೆ ಮಾಡಿಲ್ಲ.
ಇದು ಬಿಟ್ಟು ನಿಮ್ಮ ಹುಟ್ಟೂರಲ್ಲಿ ಏನಾದರೂ ಫಂಕ್ಷನ್ ಮಾಡೋ ಪ್ಲಾನ್ ಇದೆಯಾ?
ಹುಟ್ಟೂರಲ್ಲಿ ಮಾಮೂಲಿ ಈಗ ನಾವು ಅಂದರೆ ಮದುವೆಗೆ ಬರೋಕ್ಕಿಂತ ಮುಂಚೆ ಊರಲ್ಲಿ ದೇವ್ರನ್ನೆಲ್ಲ ಕರೆಸಿ ಎಲ್ಲ ಗಂಡು ಮಾಡೋದು ಇದೆಲ್ಲ ಮಾಡ್ತಾರೆ, ಅದಿದೆ. ಊರಲ್ಲಿ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಇಲ್ಲಿಗೆ ಬರ್ತೀನಿ. ಊರಿಂದನೂ ಎಲ್ಲರೂ ಮೈಸೂರಿಗೆ ಬರ್ತಿದ್ದಾರೆ, ಮೈಸೂರಿಗೆ ಬರ್ತಿದ್ದಾರೆ ಎಲ್ಲರೂ.
ಎಲ್ಲರೂ ಬರ್ತಾರೆ. ಮೈಸೂರಲ್ಲೇ ಫಂಕ್ಷನ್ ಮಾಡ್ತೀರಾ? ನಿಮ್ಮದು ಊರು ಹಾಸನ, ಅವ್ರು Chitradurga. ಬಟ್ ಮದುವೆ ಮಾತ್ರ ಮೈಸೂರಲ್ಲಿ ಪ್ಲಾನ್.
ಮೈಸೂರು ನನಗೆ very emotionally connected to Mysuru. ನಾನು ಓದಿದ್ದು ಬೆಳೆದಿದ್ದು ಎಲ್ಲ ಮೈಸೂರಲ್ಲೇ. ಸೊ ಹಾಗಾಗಿ ನನ್ನ ಬಳಗನೂ ಎಲ್ಲ ಜಾಸ್ತಿ ಅಲ್ಲೇ ಇರೋದು. ಹಂಗಾಗಿ ನನಗೆ ಮೈಸೂರಲ್ಲೇ ಮದುವೆ ಆಗಬೇಕು ಅಂತ ಭಾಳ ಆಸೆ ಇತ್ತು. ಹಾಗಾಗಿ ಮೈಸೂರಲ್ಲೇ ಆಗ್ತಾಯಿದ್ದೀನಿ. ಆ್ಯಂಡ್ dhanyata ಓದಿದ್ದು ಕೂಡ ಮೈಸೂರು JSS ಅಲ್ಲಿ MS ಮಾಡಿರೋದು ಎಲ್ಲ. ಮೈಸೂರು ಜೊತೆ we are more connected. ಹಾಗಾಗಿ ಮೈಸೂರಲ್ಲಿ ಮದುವೆ ಮಾಡ್ಕೊಳ್ಳೋಣ ಅಂತ.
ಸರ್, ಬೇರೆ ಇಂಡಸ್ಟ್ರಿಯಿಂದ ಯಾರ್ಯಾರು, ಬೇರೆ ಇಂಡಸ್ಟ್ರಿಯಿಂದ ಯಾರ್ಯಾರು ಎಕ್ಸ್ಪೆಕ್ಟ್ ಮಾಡ್ಬೋದು?
ಗೊತ್ತಿಲ್ಲ ನನಗೆ. ಅಂದರೆ ಈಗ ಹೈದರಾಬಾದ್ಗೆ ಹೋಗ್ತಾ ಇದ್ದೀನಿ ಇನ್ವೈಟ್ ಮಾಡೋಕ್ಕೆ. ಅಲ್ಲೂ ತುಂಬ ಜನ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಬಟ್ ಎಷ್ಟು ಜನ ಬರ್ತಾರೆ, ಯಾರು ಬರ್ತಾರೆ ಗೊತ್ತಿಲ್ಲ. ಬಟ್ ತುಂಬ ಪ್ರೀತಿಯಿಂದ ಎಲ್ಲರನ್ನೂ ಕರಿತೀನಿ. ನನಗೆ ಗೊತ್ತಿರೋರೆಲ್ಲರೂ ತುಂಬ ಪ್ರೀತಿಯಿಂದ ಕರಿತೀನಿ.
ಮದುವೆ ಆದ್ಮೇಲೆ ಶೂಟಿಂಗ್ ಎಷ್ಟು ದಿನ ರಜಾ ಹಾಕೊಂಡಿದ್ದೀರಾ?
ತುಂಬ ದಿನ ಇಲ್ಲ, ಏನಿಲ್ಲ, ಮಾರ್ಚಿಂದ ವಾಪಸ್ ಶೂಟ್ ಶುರು ಮಾಡ್ತೀನಿ. ಯಾಕಂದರೆ ಆಲ್ರೆಡಿ 2 ತಿಂಗಳು ಬ್ರೇಕ್ ಆಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಮಾರ್ಚಿಂದ ಇಮಿಡಿಯೇಟ್ ಶೂಟಿಂಗ್ ಶುರು ಮಾಡ್ತೀನಿ.
ಹನಿಮೂನ್ಗೆಲ್ಲ ಹೋಗ್ತಾ ಇದ್ದೀರಾ?
ಇನ್ನೂ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಅವ್ರು ಸರ್, ಅವ್ರು ನೀವು ಆಕ್ಟ್ರು, ಅವ್ರು ಡಾಕ್ಟ್ರು, ಆಲ್ಮೋಸ್ಟ್ ಡಾಕ್ಟರ್ ಅಂತಂದಾಗ ಅವರು ಕೂಡ ಗೈನಕಾಲಜಿಸ್ಟ್. ತುಂಬಾ ಅವರು ಅದೇ ಅದೇ ಟೈಮ್ ಸ್ಪೆಂಡ್ ಮಾಡೋದು ಕೂಡ ಸ್ವಲ್ಪ ಕಷ್ಟ ಅಂತಾನೆ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ.
ಸಿಸೇರಿಯನ್ ಮಾಡ್ತಿರ್ತಾರೆ.
ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು?
ಅಲ್ಲ, ಬೆಸ್ಟ್ ಅಲ್ವಾ? ಅವಾಗ ಜೀವನ ಪೂರ್ತಿ ಲವರ್ಸ್ ಥರ ಇರ್ಬೋದು. ಈಗ ಅವ್ರ ಕೆಲಸದಲ್ಲಿ ಅವ್ರು ಬ್ಯುಸಿ ಇರ್ತಾರೆ, ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಇರ್ತೀವಿ. ಸಿಗೋದೇ ಕಮ್ಮಿ ಟೈಮು. ಸೊ ಆದಷ್ಟು ಖುಷಿಯಾಗಿ ಚೆನ್ನಾಗಿರ್ಬೋದು. ಆವಾಗ ಟೈಮ್ ಮಾಡಿಕೊಂಡು ಆಚೆ ಹೋಗ್ಬೋದು. ಜೀವನ ಪೂರ್ತಿ ಫ್ರೆಂಡ್ಸ್ ಥರ, ಲವರ್ಸ್ ಥರ ಇರ್ಬೋದು.
ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಸರ್? ಯಾಕಂತ ಹೇಳಿದ್ರೆ ಅವ್ರು ಎಷ್ಟೋ ತಾಯಿಂದಿರ ಕಣ್ಣಲ್ಲಿ ಆ ಟೈಮ್ ನೋಡಿ ಅವ್ರು ಡೆಲಿವರಿ ಮಾಡಿಸ್ತಾರೆ. ಅದೆಷ್ಟು ಖುಷಿ ಇದೆ ನಿಮ್ಗೆ ಅಂತ ಹೇಳಿ, ಎಷ್ಟೇ ತಾಯಿ.
ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ. ಪ್ರತಿ ಸರಿನೂ ಅವ್ರದ್ದು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಯಾವುದೋ ಒಂದು ಮಗು ಜೊತೆ ಡೆಲಿವರಿ ಆದಾಗ ಆ ಫೋಟೋ ಬಂದಾಗ, ಮೊನ್ನೆ ನಾನು ಹಾಸ್ಪಿಟ್ಲಿಗೂ ಹೋಗಿದ್ದೆ. ಆ ತಂದೆ ತಾಯಿ ಅವ್ರು ಮಾತಾಡಿಸಿದಾಗ ಎಲ್ಲ ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗುತ್ತೆ, ಬಹಳ ಖುಷಿ ಆಗುತ್ತೆ. ಅಂದರೆ ತುಂಬ ಸಾರ್ಥಕತೆ ಕೊಡುವಂಥ ಒಂದು ಕೆಲಸ. ನನಗೆ ತುಂಬ ಆಸೆ ಇತ್ತು ಡಾಕ್ಟರ್ ಆಗಬೇಕು ಅಂತ. ಈಗ ಡಾಕ್ಟರ್ ನಮ್ಮ ತಂದೆಗೆ ಭಾಳ ಆಸೆ ಇತ್ತು, ನಮ್ಮ ಮನೇಲಿ ಯಾರಾದರೂ ಡಾಕ್ಟರ್ ಆಗಬೇಕು ಅಂತ. ಫೈನಲಿ ಈಗ ಡಾಕ್ಟರ್ ಸೊಸೆ ಬರ್ತಿದ್ದಾರೆ ಅಂತ ಮನೆಯವರು ಖುಷಿ, ನಾನು ಖುಷಿ.
ಮೇಡಮ್, ಎಷ್ಟು ವರ್ಷದಿಂದ ಮಾಡಿದ್ದೀರಾ?
ಅವರು ಕೂಡ ಸಮಸ್ಯೆಗಳು ಬಹಳ
ಎಷ್ಟು ಡೆಲಿವರಿಗಳು ಮಾಡಿದ್ದೀರಾ? ಅಥವಾ ಹೇಳ್ಬೋದಾ ಅಂತ ಹೇಳಿ.
ನಾವು ಡೆಲಿವರಿ ಕೌಂಟ್ನ ಫಸ್ಟ್ 3 ತಿಂಗಳಲ್ಲೇ ಮರ್ತು ಹೋಗ್ತೀವಿ. Because ಪ್ರತಿದಿನ 12-12 ಗಂಟೆ ಡೆಲಿವರಿ ಮಾಡ್ಸೋಕ್ಕೆ ಅಂತಲೇ 3 ತಿಂಗಳು ಸ್ಟ್ರೈಟಾಗಿ ಹಂಗೆ ಬಿಟ್ಬಿಟ್ಟಿರ್ತಾರೆ ಸ್ಟಾರ್ಟಿಂಗ್ ಸೇರಿದಾಗಿಂದಾನೆ, ಪೋಸ್ಟ್ ಗ್ರ್ಯಾಜುಯೇಷನ್ ಅಂತ MBBS ಆದಮೇಲೆ ಸೇರಿದಾಗ. ಸೊ ಲೆಕ್ಕ ಅಂತ ಇಟ್ಟಿಲ್ಲ ಮೇಡಮ್.
ಆದ್ರೂ ಒಂದು ಇರುತ್ತಲ್ಲ ಮ್ಯಾಮ್, ನಿಮ್ಮ ಡಾಕ್ಟರ್ಗಳು ಕೌಂಟ್ ಇರುತ್ತೆ, ಹೇಳ್ಕೊತಾರಲ್ಲ ಕೆಲವು ಡಾಕ್ಟರ್ಗಳು ನಾನು ಇಷ್ಟು ಮಾಡಿದ್ದೀನಿ.
ಇಲ್ಲ, ಅದು ಕ್ರಾಸ್ ಆಗಿರುತ್ತೆ ಮೇಡಮ್, ಒಂದು 500 ಕ್ರಾಸ್ ಆಗಿರ್ಬೋದು.
ಅವ್ರನ್ನೇ ಕೇಳಿ. ಇಲ್ಲ, ಅದು ನಂಗೆ ಅದು ಒಂದು ಪಾರ್ಟ್ ತುಂಬ ಇಷ್ಟ ಆಗಿದ್ದು. ನಾನು ಅದನ್ನ ಮೀಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಈಗ ಎಲ್ಲಿದ್ದೀರಾ ಏನು ಅಂತ ಕೆಲವೊಂದು ಸರಿ ಹಿಂಗೆ ಕೇಳಿದಾಗ, ಇಲ್ಲ ನಾನು ಇಲ್ಲಿ ತುಮಕೂರಲ್ಲಿ ಮೆಡಿಕಲ್ ಕ್ಯಾಂಪಿಗೆ ಬಂದಿದ್ದೀನಿ, ನೆಕ್ಸ್ಟ್ ವೀಕ್ ಅರಸೀಕೆರೆಯಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳೋರು. ನಂಗೆ ಅದು ಬಹಳ ಇಷ್ಟ ಆಯಿತು. ಓಕೆ, ತುಂಬ ಸರ್ವಿಸ್ ಓರಿಯೆಂಟೆಡ್ ಇದ್ದಾರೆ ಡಾಕ್ಟ್ರು ಅಂತ. ಸೊ ಅದೆಲ್ಲ ಮಾಡ್ತಿರ್ತಾರೆ ಅವಾಗ ಅವಾಗ. ಖಂಡಿತ ಇಷ್ಟ ಆಯಿತು ಅದು ಡೆಫಿನೆಟ್ಲಿ.
ಡಾಕ್ಟರ್ ಅಂತಾನೆ ಕರೀತಾರೆ ಸರ್, ಡಾಕ್ಟರ್.
ಇಲ್ಲ ಇಲ್ಲ, ಧನ್ಯತಾ ಧನ್ಯತಾ
ನಮ್ಮೂರಲ್ಲಿ ಬರೀ ಡಾಕ್ಟರ್ ಅಂತಾನೆ ಕರಿತೀವಿ ನಾವು. ಡಾಕ್ಟರ್ ಡಾಕ್ಟರ್ ಅಂತಾನೆ.
ಧನ್ಯತಾ ಧನ್ಯತಾ ಅಂದರೆ ಅವಾಗ ಸ್ಟಾರ್ಟಿಂಗ್ ಹಂಗೆ ಮಾತಾಡಿಸ್ತಿದ್ದಿದ್ದು, ನಾನು ಸ್ಟಾರ್ಟಿಂಗ್ ಹಂಗೆ ಮಾತಾಡಿಸ್ತಿದ್ದಿದ್ದು, ಏನು ಡಾಕ್ಟ್ರೇ ಎಲ್ಲಿದ್ದೀರಾ, ಏನು ಡಾಕ್ಟ್ರೇ ಅಂತ.
ಸರ್, ಎಲ್ಲ ಸಿಂಪಲ್ ಸಿಂಪಲ್ ಅಂತ ಹೇಳ್ತೀರಾ ಸರ್, ಮದ್ವೆಗೆ ಎಷ್ಟು ಕೋಟಿ ಸುರಿದಿದ್ದೀರಾ ನೋಡಿ.
ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಊಟ ಮಾಡ್ತಾರೆ ಅಷ್ಟು ಖರ್ಚಮ್ಮ ಅಷ್ಟೇ, ಇನ್ನೇನು ಖರ್ಚಿಲ್ಲ,
ಸರ್, ಕಾಸ್ಟ್ಯೂಮ್ ಇದೆ, ಕಾಸ್ಟ್ಯೂಮ್ಸ್ ಎಲ್ಲ.
ಏನಿಲ್ಲ. ಎಲ್ಲದೂ ಇಷ್ಟೇ ಸಿಂಪಲ್ ಆಗಿರುತ್ತೆ, ಎಲ್ಲದೂ ಇಷ್ಟೇ ಸಿಂಪಲ್ ಆಗಿರುತ್ತೆ. ಜನ ಜಾಸ್ತಿ ಸೇರ್ತಾರೆ ಅನ್ನೋ ಕಾರಣಕ್ಕೆ ಎಕ್ಸಿಬಿಷನ್ ಗ್ರೌಂಡ್ ಅಲ್ಲೊಂದು ಸೆಟ್ ಕ್ರಿಯೇಟ್ ಮಾಡ್ತಾ ಇದೀವಿ ಅಷ್ಟೇ. ಆ್ಯಂಡ್ ಒನ್ಸ್ ಅಗೇನ್ ಅದನ್ನು ಈಗ ನಮ್ಮ ಧ್ರುವ ಇವೆಂಟ್ಸ್ ಎಲ್ರಿಗೂ ಗೊತ್ತಿದೆ, is handling it. And set ಆಗ್ತಿರೋರು ನಮ್ಮ ಅರುಣ್ ಸಾಗರೇನೆ. ನಾವು ಸಿನಿಮಾದವರೇ ಅಲ್ವಾ, ಹಂಗಾಗಿ ನಮಗೆ ಅದೆಲ್ಲದೂ ಏನಂತ ಕಷ್ಟ ಅಲ್ಲ. ಬಜೆಟ್ ಅಂತ ಬಂದರೆ ಎಷ್ಟು ಜನ ಊಟ ಮಾಡ್ತಾರಲ್ಲ ಅದಷ್ಟೇ, ಆ್ಯಂಡ್ that's okay.
Costume colour combinations.
ಅದೆಲ್ಲ ಡಿಸೈನರ್ಸು ಇವು ಏನು dhanyata ಎಲ್ಲ ನೋಡ್ಕೋತಾರೆ.
Sir,
ನನ್ನ
ಪೆಟ್ ನೇಮ್ ಏನಾದ್ರು ಇದೆಯಾ ಸರ್? ಪೆಟ್ ನೇಮ್ ಆಗಿರ್ಬೋದು ಅಥವಾ ಅವರ ಹೆಸರನ್ನ ಫೋನಲ್ಲಿ ಸೇವ್ ಮಾಡ್ಕೊಂಡಿದ್ದಾರೆ.
ಧನ್ಯ ಅಂತಲೇ ಇದೆ.
ಮೇಡಮ್, ನೀವು
ನಂದು Dhananjaya ಅಂತಲೇ ಇದೆ ಸರ್ ಅಷ್ಟೇ.
ಕರೆಯೋದು ಹೇಗೆ?
ಧನ ಧನು ಅಷ್ಟೇ, ಯಾವುದೇ ಥರ.
ಫ್ಯಾಮಿಲಿ ಪರಿಚಯ ಅವ್ರ ಫ್ಯಾಮಿಲಿ ಮುಂಚೆನೆ ಪರಿಚಯ ಇತ್ತ ಸರ್?
ನಿಮ್ಮ ಬ್ಯಾಕ್ಗ್ರೌಂಡ್ ಸ್ವಲ್ಪ ಹೇಳಿ ಮೇಡಮ್, ಅಂದ್ರೆ ಊರು ಯಾವುದು, ಏನು?
ಅಂದರೆ ನಮ್ಮ ಟೀಚರ್ಸ್ ಅಲ್ಲ, ನಮ್ಮ ತಂದೆನೂ ರಿಟೈರ್ಡ್ ಟೀಚರು, ಅವ್ರ ತಂದೆ ತಾಯಿನೂ ಟೀಚರು, ಹಾಗಾಗಿ ಮುಂಚೆನೇ ಪರಿಚಯ ಇದೆ. ಅಂದರೆ ಅವ್ರ ತಾಯಿ ನಮ್ಮೂರ ಕಡೆಯವರು, ನಮ್ಮ ಅರಸೀಕೆರೆ ಕಡೆಯವರು.
ಧನುಷ್ ಸರ್, ಇವ್ರಿಬ್ರದ್ದು ಕಂಪ್ಲೀಟ್ಲಿ ಡಿಫ್ರೆಂಟ್ ಫೀಲ್ಡ್ ಇದೆ. ಸೊ ನೀವು ಎಷ್ಟು ಡೆಡಿಕೇಟೆಡ್ ಅಂತ ಎಲ್ರಿಗೂ ಕೂಡ ಗೊತ್ತು, ಅವ್ರಿಗೂ ಗೊತ್ತಿರುತ್ತೆ.
ನಿಮ್ ಕಿವಿ ಮಾತು ಅಂತ ಏನಾದ್ರು ಹೇಳ್ತಾರ ಅವರು ಸರ್? ಮದ್ವೆ ಆದ್ಮೇಲೆ ಕಂಪ್ಲೀಟ್ಲಿ ಚೇಂಜ್ ಆಯ್ತಾ ನಿಮ್ ಲೈಫ್?
ಕಿವಿ ಮಾತು ಅಂತ ಏನು ಹೇಳಿಲ್ಲ ಪಾಪ, ಎಲ್ಲದಕ್ಕೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ. ನಾನು ಏನೇ ಬ್ಯುಸಿ ಇದ್ದರೂ ಅದೆಲ್ಲದೂ ಅರ್ಥ ಆಗುತ್ತಲ್ಲ, ಅವ್ರ ಪ್ರೊಫೆಷನ್ನು ಹಂಗೆ ಇದೆ, ಅದೆಲ್ಲದೂ ಅರ್ಥ ಆಗುತ್ತೆ. ಬಟ್ ಯಾವಾಗಲೂ ಒಂದು ಹೇಳ್ತಾ ಇರ್ತಾರೆ ಅಂದರೆ, ಈಗ ಪಕ್ಕಾ ಮಿಡಲ್ ಕ್ಲಾಸ್ ಇದರಿಂದನೇ ಬಂದಿರೋದು, ಆ ಕನೆಕ್ಷನ್ನು ಕಳ್ಕೊಬೇಡಿ ಕಳ್ಕೊಬೇಡಿ ಅಂತ, ಆ ಕಾಮನ್ ಮ್ಯಾನ್ ಕನೆಕ್ಷನ್ನು, ಆ ಕಾಮನ್ ಮ್ಯಾನ್ ಲೈಫ್, ಆ ಕನೆಕ್ಷನ್ನ ಕಳ್ಕೊಬೇಡಿ ಅಂತ ಹೇಳ್ತಿರ್ತಾರೆ. ಕೆಲವೊಂದು ಸರಿ ನಾವು ಕಳೆದೋಗ್ತಾ ಇರ್ತೀವಲ್ಲ ಎಲ್ಲ ಕೆಲಸದಲ್ಲಿ ಇದು, ಅಥವಾ ಜನ ಓ ಅಂದಾಗ ಮೈ ಮರೆಯೋದು ಸಹಜ ಅಲ್ಲ, ಅವಾಗವಾಗ ಎಚ್ಚರಿಸ್ತಾ ಇರ್ತಾರೆ.
ಹಲೋ ಸರ್, ಡಾಕ್ಟರ್ ಮದುವೆ ಮಾಡಿದ್ಮೇಲೆ ಏನಕ್ಕೆ ಸರ್ಜರಿ ಮಾಡಿದ್ರು? ಏನು ಸರ್ಜರಿ ಮಾಡಿದ್ರು? ಡಾಕ್ಟರ್ ಆಯುಷ್ ಏನು ಸರ್ಜರಿ ಮಾಡಿದ್ರು?
ಸರ್ಜರಿ ನಾನೇನು
ಏನು ಚೇಂಜ್ ಸರ್?
ಅಂದರೆ ನನಗೆ ಯಾವಾಗಲೂ ಒಬ್ಬನೇ ಇರೋದೇ ಚಂದ ಅಂತ ಅನ್ಸೋದು. ಒಬ್ಬನೇ ಇರೋದು ಚೆನ್ನಾಗಿದೆಯಲ್ಲ, ಹಿಂಗೆ ಇದ್ಬಿಟ್ರೆ ಬೆಟ್ರಲ್ವಾ, ತುಂಬ ಸ್ವತಂತ್ರವಾಗಿರ್ತೀವಿ, ಆರಾಮಾಗಿರ್ತೀವಿ, ಯಾರು ಹೇಳೋದು ಕೇಳೋರು ಯಾರು ಇರಲ್ಲ, ನಮ್ಗೆ ಅನ್ಸಿದ್ದೆಲ್ಲ ಮಾಡ್ಕೊಂಡಿರ್ಬೋದಲ್ಲ ಅಂತ. ಫಾರ್ the first time ಇಲ್ಲ ಜೊತೆಗೆ ಯಾರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ಸಿದ್ದು. ಒಬ್ರು ಒಳ್ಳೆ ಪಾರ್ಟ್ನರ್ ಅಂದರೆ, ಒಬ್ಬರು ಒಳ್ಳೆ ಪಾರ್ಟ್ನರ್ I think ತುಂಬ ಡಿಫ್ರೆನ್ಸ್ ಮಾಡೋಕ್ಕೆ ಸಾಧ್ಯ. ಅದು ಅವ್ರು ಬಂದಮೇಲೆ ನನಗೆ ರಿಯಲೈಸ್ ಆಗಿರೋದು. ಆ್ಯಂಡ್ ಚೆನ್ನಾಗಿದೆ. ಈ ಕಾಲೇಜ್ ಲೈಫಲ್ಲಿ ಹೊಸದಾಗ ಪ್ರೀತಿಲಿ ಬಿದ್ದಾಗ ಒಂದು ಒಂದು ಹಾರಾಡ್ತಿರ್ತೀವಲ್ಲ, ಅದೇ ಥರ ಒಂದು ಫೀಲಿಂಗ್. ಸರ್ಜರಿ ಅಂತ ಅಂದರೆ ಏನಿಲ್ಲ, ಡಾಕ್ಟ್ರ್ ಆಗಿರೋದ್ರಿಂದ ಸ್ವಲ್ಪ ಚಟಗಳೆಲ್ಲ ಕಟ್ಟಾಗ್ತವೆ ಅಷ್ಟೇ. More disciplined life lead ಮಾಡಬೇಕಾಗುತ್ತೆ, and which is good also for any actor.
Dhanyata ಅವ್ರು ನೋಡಿದ ನಂತರದಲ್ಲಿ
ಅಲ್ಲ, ಈಗ ಅಭಿಮಾನಿಗಳಿಗೊಂದು ರೂಟ್ ಕರೆಕ್ಟಾಗಿ ತೋರಿಸ್ಬೇಕಲ್ಲ. ಸೊ ನನ್ನ ಪ್ರೊಡಕ್ಷನ್ ಸಿನಿಮಾ, ಅದಕ್ಕೂ ತುಂಬ ಇನ್ವೆಸ್ಟ್ಮೆಂಟ್ ಆಗಿರುತ್ತಲ್ಲ. ಸೊ ವಿದ್ಯಾಪತಿ ದ್ವಾರ ಅಂತ ಇಟ್ಟರೆ ಅದನ್ನು ರಿಜಿಸ್ಟರ್ ಆಗುತ್ತಲ್ಲ. ಆ್ಯಂಡ್ it's easy, Vidyapati ದ್ವಾರದಲ್ಲಿ ಬನ್ನಿ ಅಭಿಮಾನಿಗಳಿಗೆ ಅಂತ ಹೇಳೋದು ಈಸಿ, ಅದಕ್ಕೊಂದು ಹೆಸರಿಟ್ಬಿಟ್ರೆ. ಸೊ ಏನೋ ಹೆಸರಿಡೋದಕ್ಕಿಂತ ವಿದ್ಯಾಪತಿ ಇಸ್ ಚೆನ್ನಾಗಿರುತ್ತೆ.
Dhanyata
ಇಲ್ಲ ಇಲ್ಲ, ಅಷ್ಟೇ ಅಷ್ಟೇ.
ಸರ್, ಧನ್ಯತಾ ಅವ್ರು ನೋಡಿದ ನಂತರದಲ್ಲಿ ಅವ್ರ ಮೇಲೆ ಒಂದು ಕವಿತೆ ಬರೀಬೇಕು ಅಂತ ಏನಾದ್ರು ಬರ್ದಿದ್ದೀರಾ?
ಕವಿತೆ ಅಲ್ಲ, ಅದೇನೋ ಒಂದು ಬರ್ದು ಹಾಕಿದ್ನಲ್ಲ, ಅದು ಒಳಗಡೆಯಿಂದ ಯಾವಾಗಲೂ ಅನಿಸ್ದಾಗ ಏನೋ ಒಂದು ಬರುತ್ತದು,
ಸರ್, ಅವಾಗ ಏನಾದ್ರು ಪ್ರೇಮ ಪತ್ರ ಬರಿತಾ ಇರ್ತೀರ?
ಹಂಗೆಲ್ಲ ಏನಿಲ್ಲ.
ಸರ್, ಬರ್ದಾಕಿದ್ಮೇಲೆ ಏನ್ ಹೇಳ್ತಾರೆ ಸರ್? ಬರ್ದಾಕಿದ್ಮೇಲೆ ಆ ಕವಿತೆ ಬರೆದ್ಮೇಲೆ ಏನ್ ಹೇಳ್ತಾರೆ ಸರ್ ನಿಮ್ಗೆ ನಂತರ?
ಅವ್ರು ಬರ್ದಿರೋ ಮುಂಚೆ ಕೇಳ್ತಾರೆ, ಅವ್ರು ಮುಂಚೆಯಿಂದ ಬರ್ದಿರೋ ಎಲ್ಲ ಸಾಹಿತ್ಯ, what lyrics ಎಲ್ಲದು ತುಂಬಾ ಅಪ್ರಿಷಿಯೇಟ್ ಮಾಡಿರ್ತೀನಿ. ಸೊ ಈ ಥರ ಏನಾದ್ರು ಬರ್ದಾಗ ತುಂಬಾ ಖುಷಿ ಆಗುತ್ತೆ. ಅದು ನನಗೆ ಅಂತ ಬರ್ದಾಗ ಇನ್ನೂ ಖುಷಿ ಆಗಿರುತ್ತೆ.
ಮೇಡಮ್, ಕೆಲವು ವರ್ಷಗಳ ಪರಿಚಯ ನಿಮ್ದು, ಹಂಗಾಗಿ ಎಷ್ಟು ಸರಿ ಕವಿತೆ ಬರ್ದಾಕಿರ್ಬೋದು ಸರ್? ಈ ಥರ ಕವಿತೆಗಳು ಎಷ್ಟು ಬರ್ದಿದ್ದಾರೆ?
ಏನೋ ಆ ಥರ ಏನು ಪರ್ಸ್ನಲಿ ಆ ಥರ ಏನಿಲ್ಲ ಸರ್.
ಇದೇ ಫಸ್ಟ್ ಕವಿತೆನ ಅಥವಾ ಹಿಂದೆಲ್ಲ ಬರ್ದಿದ್ದಾರೆ ಹೇಗೆ?
ಅಲ್ಲ, ಅದಕ್ಕಿಂತ ಮುಂಚೆ ಅಷ್ಟು ಪರಿಚಯ ಅಂದರೆ ಒಂದೇ ಸರಿ ಮೀಟ್ ಮಾಡಿದಲ್ವ, ಫ್ರೆಂಡ್ ಅಲ್ವಾ, ಆ ಥರ ಎಲ್ಲ ಕವಿತೆ ಬರೆದೆಲ್ಲ ಇಂಪ್ರೆಸ್.